ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ ಅಭಿಮಾನಿಯೊಬ್ಬರು ಆಟೋ ರಿಕ್ಷಾದ ಮೇಲೆ ಆಟೋಗ್ರಾಫ್ ಸಹಿ ಮಾಡುತ್ತಿರುವ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ಕೂಡ ವೈರಲ್ ಆಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ನಟ ದರ್ಶನ್ ಅವರು ತೂಗುದೀಪ ಅವರು ಜಾಮೀನಿಗೆ ಮೇಲೆ ಹೊರ ಹೋಗಿದ್ದು ಚಿತ್ರೀಕರಣ ವೇಳೆ, ಅಲ್ಲದೆ ಹೊಸ ಹೊಸ ಸಿನಿಮಾಗೆ ಡೇಟ್ ಕೂಡ ನೀಡುತ್ತಿದ್ದಾರೆ ಸ್ನೇಹಿತರೆ. ಈ ಕೂಡ ತಿಳಿದು ಬಂದಿದ್ದ ರೀತಿ ಎಲ್ಲ ಬೆಳವಣಿಗೆ ನಡುವೆ ದರ್ಶನ್ ಮೇಲಿನ ಅಪಾರ ಪ್ರೀತಿ ಅಭಿಮಾನಿಗಳಲ್ಲಿ ಇನ್ನೂ ಹೆಚ್ಚಾಗಿದೆ. ಕೆಲವು ದಿನಗಳ ಹಿಂದೆ ದರ್ಶನ್ ಬಗ್ಗೆ ಕೆಟ್ಟದಾಗಿ ತೆಲುಗು ಸಿನಿಮಾ ಪ್ರೇಮಿಗಳು ಎಕ್ಸ್ನಲ್ಲಿ ಪೋಸ್ಟ್ ಕೂಡ ಮಾಡ್ತಿದ್ರು ಸ್ನೇಹಿತರೆ. ಕೆಲವು ಗಂಟೆಗಳಲ್ಲಿ ಆ ವಿಷಯ ಟ್ರೆಂಡ್ ಕೂಡ ಆಗಿತ್ತು. ಇದಾದ ನಂತರ ದರ್ಶನ್ ಅಭಿಮಾನಿಗಳು ಯಾವ ರೀತಿ ಟಕ್ಕರ್ ಕೊಡಬೇಕು ಅದನ್ನು ನೀಡಿ ಅದಲ್ಲಿಗೆ ಶಾಂತಗೊಳಿಸಿದ್ರು ಸ್ನೇಹಿತರೆ. ಇದೀಗ ದರ್ಶನ್ ಅಭಿಮಾನಿಗಳು ಒಂದಲ್ಲ ಒಂದು ರೀತಿ ದರ್ಶನ್ಗೆ ಇರುವ ಪ್ರೇಮವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ವೈರಲ್ ಆಗ್ತಿದೆ ಸ್ನೇಹಿತರೆ. ಈ ನಡುವೆ ಆಟೋದ ಮೇಲೆ ಡೇವಿಲ್ ಪೋಸ್ಟರ್ ಕೂಡ ಅಂಟಿಸಲಾಗಿದ್ದು, ಆಟೋ ಚಾಲಕ ದರ್ಶನ್ ಬಳಿಗೆ ಬಂದು ತನ್ನ ಅಭಿಮಾನಿಯಂತಹದ್ದನ್ನು ತೋರಿಸಿದ್ದಾರೆ. ಇದಕ್ಕೆ ದರ್ಶನ್ ಸಹ ಕೂಡ ಅತ್ಯುತ್ತಮವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ ಸ್ನೇಹಿತರೆ. ದರ್ಶನ್ ಆಟೋದ ಮುಂದೆ ಹಸ್ತಾಕ್ಷರ ಹಾಕಿ ಹಾರಿಸಿದ್ದಾರೆ. ಇದರಿಂದ ಆಟೋ ಚಾಲಕ ಫುಲ್ ಕೂಡ ಖುಷಿಯಾಗಿದ್ದಾನೆ. ಇದೇ ರೀತಿ ಸಾಕಷ್ಟು ಅಭಿಮಾನಿಗಳು ಡೇವಲ್ಗೆ ತಮ್ಮದೇ ಆದ ಪ್ರಮೋಷನ್ ಕೂಡ ಮಾಡ್ತಿದ್ದಾರೆ. ಜೊತೆಗೆ ದರ್ಶನ್ ಮೇಲೆ ಇರುವ ಪ್ರೇಮ ಎಂತಹದ್ದು ಕೂಡ ತೋರಿಸಿದ್ದಾರೆ ಸ್ನೇಹಿತರೆ. ದರ್ಶನ್ ಜೈಲಿಗೆ ಹೋದಂತಹ ಸಂದರ್ಭ ಕೂಡ ಅವರ ಕೈದಿ ಸಂಖ್ಯೆಯ ಬರೆಸಿಕೊಂಡಿದ್ದರು. ಇದು ದೊಡ್ಡ ಮಟ್ಟದ ಸೌಂಡ್ ಕೂಡ ಮಾಡಿತು. ಅಲ್ಲದೆ ದರ್ಶನ್ ಅವರ ಫೋಟೋವನ್ನು ಹಲವಾರು ಆಟೋಗಳಲ್ಲಿ ಕಾಣಬಹುದಾಗಿದೆ ಸ್ನೇಹಿತರೆ. ಇದು ದರ್ಶನ್ ಮೇಲೆ ಅಭಿಮಾನಿಗಳು, ಅದರಲ್ಲೂ ಆಟೋ ಚಾಲಕರು ಎಷ್ಟರ ಮಟ್ಟಿಗೆ ತಮ್ಮ ಅಭಿಮಾನವನ್ನು ಮೆರೆಯುತ್ತಿದ್ದಾರೆ ಅನ್ನೋದನ್ನು ನೋಡ್ಬೋದು ಸ್ನೇಹಿತರೆ. ಇನ್ನು ದರ್ಶನ್ ಫ್ಯಾನ್ಸ್ ಪೇಜ್ನಲ್ಲಿ ಅಪ್ಪ ಮಗ ಕುದುರೆಯೊಂದಿಗೆ ಇರುವ ಫೋಟೋ ಕೂಡ ಸಖತ್ ಕೂಡ ವೈರಲ್ ಆಗ್ತಿದೆ ಸ್ನೇಹಿತರೆ. ಇನ್ನು ವೀಕ್ಷಕರೇ, ಸಾಕಷ್ಟು ದರ್ಶನ್ ಮಗ ವಿನೀಶ್ ಅಪ್ಪು ಇನ್ನು ಕಪ್ಪು ಬಣ್ಣದ ಬಟ್ಟೆ ಹಾಕಿದ್ದು ಕಪ್ಪು ಕಲರ್ನ ಕುದುರೆಯೊಂದಿಗೆ ಕಾಣಿಸಿಕೊಂಡಿರುವ ನೋಡುವುದೇ ಒಂದು ಚಂದ ಎಂಬುದಂತೆ ಈ ವಿಡಿಯೋ ಮೂಲಕ ಸಾಕಷ್ಟು ಜನ ಕೂಡ ಮೆಚ್ಚುಗೆ ಪಟ್ಟಿದ್ದಾರೆ ಸ್ನೇಹಿತರೆ. ಅಲ್ಲದೆ ದರ್ಶನ್ ಮೇಲಿರುವ ವಿಶೇಷವಾಗಿ ಸಂಸಾರದ ಜೊತೆಗೆ ಮಾತ್ರ ಕಾಣಿಸಿಕೊಳ್ತಿದ್ದಾರೆ. ದೇವಾಲಯಕ್ಕೆ ಹೋಗೋದು ಜೊತೆಗೆ ವಿರಾಮದ ಸಮಯ ಕಳೆಯೋದು ಸೇರಿದಂತೆ ತಮ್ಮ ಕುಟುಂಬದೊಂದಿಗೆ ಫುಲ್ ಬ್ಯುಸಿಯಾಗಿದ್ದಾರೆ ಸ್ನೇಹಿತರೆ. ಆದರೂ ಫ್ರೆಂಡ್ಸ್, ಒಂದು ಮಾತ್ರ ಹೇಳ್ಬೋದು ಸ್ನೇಹಿತರೆ, ಯಾರೇನೇ ಅಂದರೂ ಕೂಡ ಅಭಿಮಾನಿ ಕೂಡ ಇವರ ಬಳಗ ಕೂಡ ಕಮ್ಮಿ ಆಗಿಲ್ಲ ಅಂತ ಈ ವಿಡಿಯೋ ಮುಖಾಂತರ ನಾವು ತಿಳಿಸ್ಬೋದು. ಹಾಗೆ ನೀವು ಎಲ್ಲ ವಿಡಿಯೋ ಮುಖಾಂತರ ನೀವು ನೋಡ್ಬೋದು ಸ್ನೇಹಿತರೆ. ಬಟ್ ಇವ್ರ ಆಟೋದಲ್ಲಿ ಒಂದು ಡೈಲಾಗ್ ಇತ್ತು, ಪ್ರೀತಿ ಕಾಣಲ್ವಾ ನಿಜ ಪ್ರೀತಿಸೋರ್ ಕಾಣಲ್ವಾ, ಪ್ರೀತಿ ಸಿಕ್ಕಿದ ಮೇಲೆ ಪ್ರೀತಿ ಸಿಗಲ್ವಾ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಬರುತ್ತೀನಿ ಸ್ನೇಹಿತರೆ. ಮಾತು ಸ್ನೇಹಿತರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ದಯವಿಟ್ಟು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರೀತಿ ವಿಶ್ವಾಸ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಮುಖಾಂತರ ಏನಂತ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್, ಸಿ you ಸ್ನೇಹಿತರೆ, ಬಾಯ್, thank you.